ಅದಕ್ಕೆ ನಾವು ಏನು ಮಾಡ್ತೇವೆ ಅಂದ್ರೆ ಈ ಆರು ಕಾಟ್ ಹಾಕೊಂಡು ಐದು ಬರ್ಕೊಂತೇವಿ. ಆಮೇಲೆ ಮೂರು ಕಾಟ್ ಹಾಕೊಂಡು ಹದಿಮೂರು ಬರ್ಕೊಂತೇವಿ. ಆಮೇಲೆ ಹದಿಮೂರ್ನಾಗ ಐದು ಕಳ್ಬೇಕು, ಮೂರು ನಾಲ್ಕು ಐದು. ಆಮ್ ಈಗ ಎಷ್ಟು ಉಳಿತು? ಎಂಟು ಉಳಿತು. ಇಲ್ಲಿ ಎಂಟು ಉತ್ತರ. ಆಮೇಲೆ ಐದರಾಗ ಯಾರು ಕಳೆದ್ರೆ ಮೂರು ಉತ್ತರ. ಆಮೇಲೆ ಯೋ ಯಾರಾಗ ಎಂಟು ಕಳೆದ್ರ ಯಾರಾಗ ಎಂಟು ಕಳ್ಯಾಕ ಆಗಂಗಿಲ್ಲ. ನಾವು ಅದಕ್ಕೆ ಏನು ಮಾಡ್ತೀವಿ ಅಂದ್ರೆ ಏಳು ಕಾಟ್ ಹಾಕೊಂಡು ಕ್ಯಾಸ್ ಆರು ಬರ್ಕೊಂತೇವಿ. ಆಮೇಲೆ ಯಾರು ಕಾಟ್ ಹಾಕೊಂಡು ಹನ್ನೆರಡು ಬರ್ಕೊಂತೇವಿ. ಆಮೇಲೆ ಹನ್ನೆರಡರಾಗ ಎಂಟು ಕಳಿದೀವಿ, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಈಗ ಉತ್ತರ ನಾಲ್ಕು. ಆಮೇಲೆ ಆರಾಗ ಐದು ಕಳಿಬೇಕು. ಐದು ಕಳೆದ್ವಿ, ಉತ್ತರ ಒಂದು. ಹ್ಞೂ ಈಗ ಮೂರಾಗ ಆರು ಕಳಿಯಕ್ ಆಗೋಂಗಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಈ ನಾಲ್ಕು ಕಾಟ್ ಹಾಕೊಂಡು ಮೂರು ಬರ್ಕೊಂಡ್ವಿ, ಮೂರು ಕಾಟ್ ಹಾಕೊಂಡು ಹದಿಮೂರು ಬರ್ಕೊಂಡ್ವಿ. ಆಮೇಲೆ ಹದಿಮೂರಾಗ ಆರು ಕಳಿಬೇಕು, ಮೂರು ನಾಲ್ಕು ಐದು ಆರು. ಈಗ ಉತ್ತರ ಸೆವೆನ್ ಬಂತು. ಸೆಕೆಂಡ್ ಮೂರಾಗ ಒಂದು ಕಳೆದ್ರು ಎರಡು ಉತ್ತರ. ಸೆಕೆಂಡ್ ಒಂದ್ರಾಗ ಎಂಟು ಕಳ್ಯಾಕ ಬರೋಂಗಿಲ್ಲ. ಆಮೇಲೆ ನಾವು ಏನು ಮಾಡ್ತೀವಿ ಅಂದ್ರೆ ಈ ಮೂರು ಕಾಟ್ ಹಾಕೊಂಡು ಎರಡು ಬರ್ಕೊಂತೇವಿ. ಆಮೇಲೆ ಒಂದು ಕಾಟ್ ಹಾಕೊಂಡು ಹನ್ನೊಂದು ಬರ್ಕೊಂತೇವಿ. ಆಮೇಲೆ ಏನು ಮಾಡ್ತೇವ ಅಂದ್ರವ ನಾವು ಹನ್ನೊಂದರಾಗ ಎಂಟು ಕಳಿಬೇಕೀಗ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಈಗ ಉತ್ತರ ಮೂರು. ಸೆಕೆಂಡ್ ಎರಡರಾಗ ಎರಡು ಕಳೆದ್ರ ಉತ್ತರ ಎಷ್ಟು? ಸೊನ್ನೆ.
Very good.